ಹಾಯ್, ನಮಸ್ತೆ. ನಿಮ್ಮ ಆಶಾ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹುಡುಗರು ರಜಾ, ಈಚೆ ಆಟಾಡ್ತಾ ಇದ್ದಾರೆ, ಗಲಾಟೆ ಅವ್ರದ್ದು. ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಹಳ್ಳಿ ಶೈಲಿಯಲ್ಲಿ ನುಗ್ಗೆ ಸೊಪ್ಪು ಉಪ್ಪು ಸಾಂಬಾರು ಮತ್ತು ಹುಚ್ಚೆಳ್ಳು ಖಾರ ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ನೋಡಿ. ನುಗ್ಗೆ ಸೊಪ್ಪೆಲ್ಲ ಮಳೆ ಊದು ಎಲ್ಲ ಕ್ಲೀನ್ ಆಗಿಬಿಟ್ಟಿದೆ ನುಗ್ಗೆ ಸೊಪ್ಪು. ಈಗ ನುಗ್ಗೆ ಸೊಪ್ಪು ಬಿಡಿಸ್ಕೊತಾ ಇದ್ದೀನಿ ಫಸ್ಟು. ಇದಕ್ಕೆ ಕಾಳು ಕಾಂಬಿನೇಷನ್ನು ಸ್ವಲ್ಪ ಅವರೆ ಬೇಳೆ, ಬೇಳೆ ಸ್ವಲ್ಪ ತಣ್ಣಿಕಾಳು ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀವಿ. ಕಾಳು ಬೇಯೋಷ್ಟರಲ್ಲಿ ಸೊಪ್ಪೆಲ್ಲ ಬಿಡಿಸ್ಕೊಬಿಡೋಣ ನೀಟಾಗಿ. ಮೊದಲು ಈಗ ತಣ್ಣಿಕಾಳು ಬೇಯಿಸ್ಕೊತಾ ಇದ್ದೀವಿ. ಈ ಬೇಳೆಕಾಳು ಅವರೆಕಾಳು ಜೊತೇಲಿ, ಅವರೆ ಬೇಳೆ ಜೊತೇಲಿ ಹಾಕ್ಬಿಟ್ರೆ ಈ ತಣ್ಣಿಕಾಳು ಬೇಗ ಬೇಯೋದಿಲ್ಲ, ಅದೆಲ್ಲ ಕಲಸೋಗ್ಬಿಡುತ್ತೆ ಅಂದ್ಬಿಟ್ಟು ಫಸ್ಟು ತಣ್ಣಿಕಾಳು ಒಂದೆರಡು ವಿಷಲ್ ಕೂಗಿಸ್ಕೊತಾ ಇದ್ದೀವಿ. ಇದು ಬೆಂದಾದಮೇಲೆ ಬೇಳೆ ಮತ್ತು ಅವರೆ ಬೇಳೆ ಹಾಕಿ ಇನ್ನೊಂದು ಕೂಗಿಸ್ಕೊಬಿಡ್ತೀವಿ. ಈಗ ಬೇಯೋದಕ್ಕಿಡೋಣ ಇದು ಕಾಳನ್ನ. ತಣ್ಣಿಕಾಳು ಜೊತೆ ಸ್ವಲ್ಪ ಅವರೆ ಬೇಳೆ, ಸ್ವಲ್ಪ ಬೇಳೆ ಹಾಕಿ ಬೇಯೋದಕ್ಕೆ ಇಡ್ತಾ ಇದ್ದೀವಿ. ಈಗ ಇದು ಬೆಂದಾದಮೇಲೆ ಸೊಪ್ಪೆಲ್ಲ, ನುಗ್ಗೆ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಕಾಳು ಬೇಯಿಸ್ಕೊಬಿಡೋಣ ಫಸ್ಟ್. ಇದು ಸೊಪ್ಪು ಒಗ್ಗರಣೆ ಮಾಡೋದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಎಲ್ಲನೂ, ಈಗ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಕುಯ್ಕೊಂಡಿದ್ದೀನಿ. ಈಗ ಕಾಯಿ ತುರ್ಕೊಬಿಡೋಣ.
ಈಗ ಕಾಯೆಲ್ಲ ತುರ್ಕೊಂಡಿದ್ದೀನಿ, ಈರುಳ್ಳಿ ಹಸಿಮೆಣ್ಸಿಕಾಯಿ ಎಲ್ಲ ಕುಯ್ಕೊಂಡಿದ್ದೀವಿ. ಬನ್ನಿ ಈಗ ಸೊಪ್ಪೆಲ್ಲ ಬೇಯಿಸ್ಕೊಂಡು ಒಗ್ಗರಣೆ ಹಾಕೋಣ. ಉಪ್ಸಾರು ಖಾರ ಹರ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಇದ್ರಲ್ಲಿ ಏನೇನೈತೆ ಉಪ್ಸಾರು ಖಾರಕ್ಕೆ? ಒಣಮೆಣ್ಸಿನ್ಕಾಯಿ, ಮೆಣಸು, ಜೀರಿಗೆ, ಉಪ್ಪು, ಹುಚ್ಚೆಳ್ಳು ಮತ್ತು ಕರ್ಬೇವಿನ ಸೊಪ್ಪು. ಇಷ್ಟೂ ಎಲ್ಲನೂ. ಒಣಮೆಣ್ಸಿನ್ಕಾಯಿ ಕೆಂಡದಲ್ಲಿ ಸುಟ್ಕೋಬೇಕು, ಈಗ ಕೆಂಡ ಇಲ್ಲ, ಅದರಿಂದ ಬಾಣಲಿ ಎಲ್ಲನೂ ಹುರ್ಕೋತಾ ಇದ್ದಾರೆ. ಅದ್ರ ಜೊತೆ ಅದನ್ನೆಲ್ಲನೂ ಹಾಕಿ ಹುರ್ಕೋತಾ ಇದ್ದಾರೆ. ಈಗ ಇದನ್ನೆಲ್ಲನೂ ಜಾರ್ಗೆ ಹಾಕ್ಕೊಂಡು ಇದ್ರ ಜೊತೆ ಇದನ್ನು ಈಗ ಇಷ್ಟು ಪುಡಿ ಪುಡಿಯಾಗಿದೆ. ಇದ್ರ ಜೊತೆಗೆ
ಇನ್ನು ಪುಡಿ ಮಾಡಬೇಕು.
ಈಗ ಇದ್ರ ಜೊತೆ ಬೇಯಿಸಿರೋ ಟೊಮೊಟೊ ಹಾಕ್ಕೊಂಡು ಇನ್ನೊಂದು ಸಲ ರುಬ್ಕೊಬಿಡೋಣ ಇದನ್ನ. ಈಗ ಟೊಮೊಟೊ ಹಾಕೊಂಡು ರುಬ್ಕೊಂಡಿದ್ದೀವಿ. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಇದನ್ನು ಹಾಕಿ ರುಬ್ಕೋಬೇಕೀಗ. ಈಗ ಉಪ್ಸಾರು ಖಾರ ರೆಡಿಯಾಗಿದೆ. ಈಗ ಇನ್ನೊಂದು ಸಾಂಬಾರು ಮಾಡಬೇಕು. ಈಗ ಉಪ್ಪು ಸಾಂಬಾರು ಖಾರ ರೆಡಿಯಾಗಿದೆ. ಈಗ ಕಾಳೆಲ್ಲ ಬೆಂದಿದೆ. ಈಗ ಸೊಪ್ಪು ಹಾಕ್ತಾಯಿದ್ದೀವಿ. ಅದ್ರ ಜೊತೆ ಸ್ವಲ್ಪ ಸಬ್ಸಿಗೆ ಸೊಪ್ಪಿತ್ತು, ಅದನ್ನು ಹಾಕ್ತಾಯಿದ್ದೀವಿ. ಈಗ ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೀವಿ.
ಸ್ವಲ್ಪ ಬೆರಕೆ ಸೊಪ್ಪು, ನುಗ್ಗೆ ಸೊಪ್ಪು.
ನುಗ್ಗೆ ಸೊಪ್ಪು ಜೊತೆ ಸ್ವಲ್ಪ ಮನೆ ಹತ್ರ ಮಳೆ ಊದಿತ್ತಲ್ಲ, ಸ್ವಲ್ಪ ಸೊಪ್ಪು ಬಿಟ್ಟಿತ್ತು, ಅದನ್ನು ಸ್ವಲ್ಪ ಜೊತೆಲಿ ಹಾಕ್ತಾಯಿದ್ದೀವಿ, ಬೆರಕೆ ಸೊಪ್ಪು ಇರಲಿ ಅಂತ. ಸೊಪ್ಪೆಲ್ಲ ಬೆಂದಿದೆ, ಈಗ ಬಸ್ಕೊಬಿಡೋಣ ಇದನ್ನ.
ಬಾಂಡ್ಲಿ ಮಡ್ಗಣ. ಅದು ಮಡಗದೆ ಇದ್ರು ಬಾಣ್ಲಿ ಹಂಗೆ ಮಡ್ಕೊಂಡು.
ಸೊಪ್ಪು ಒಗ್ಗರಣೆ ಹಾಕ್ತಾಯಿದ್ದೀನಿ. ಪಾತ್ರೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಹಸಿಮೆಣ್ಸಿಕಾಯಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆಲ್ಲ ಅದು ಹಾಕ್ತಾಯಿದ್ದೀನಿ. ಈಗ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ, ಕಟ್ ಮಾಡ್ಕೊಂಡಿರೋದು ಒಂದು ಟೊಮೊಟೊ. ಈಗ ಸೊಪ್ಪು ಹಾಕ್ತಾಯಿದ್ದೀನಿ, ಬಸ್ಕೊಂಡಿದ್ವಲ್ಲ. ಈಗ ತುರಿದು ಇಟ್ಕೊಂಡಿದ್ವಲ್ಲ ಫ್ರೆಶ್ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಈಗ ಸೊಪ್ಪು ರೆಡಿಯಾಗಿದೆ ಮತ್ತು ಉಪ್ಪು ಸಾಂಬಾರು ರೆಡಿಯಾಗಿದೆ. ಜೊತೆಗೆ ಬಿಸಿ ಬಿಸಿ ಮುದ್ದೆನೂ ರೆಡಿಯಾಗಿದೆ. ಈಗ ಹುಚ್ಚೆಳ್ಳು ಖಾರನೂ ಆಡಿಸಿದ್ದೀವಿ. ಈಗ ಊಟ ಮಾಡೋಣ ಬನ್ನಿ. ಮುದ್ದೆ. ನಿಂಬೆಹಣ್ಣು ಹಾಕ್ತಾಯಿದ್ದೀನಿ ಸಾಂಬಾರಿಗೆ. ಸೂಪರಾಗಿದೆ ರಾಗಿ ಮುದ್ದೆ ಉಪ್ಸಾರು.
ಸೂಪರ್.